ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಅಣ್ಣ ನಮಗೋಸ್ಕರ ಅಂತ ಗುಬ್ಬಿಯಿಂದ ಮಾವಿನ ಹಣ್ಣು ಕಳಿಸಿದ್ರು. ಸೊ ಒಂದೇ ಬ ಒಂದೇ ಬಸ್ನಲ್ಲಿ ಎರಡು ಬಾಕ್ಸ್ ಮಾವಿನ ಹಣ್ಣು ಎಕ್ಸ್ಚೇಂಜ್ ಆಗಿ ಬೇರೆಯವ್ರ ಹಣ್ಣು ನಮ್ಮ ಮನೆಗೆ ಬಂದಿತ್ತು. ಸೊ ನಮಗೆ ಗೊತ್ತಿಲ್ಲದಲೇ ನಾವು ಆಲ್ರೆಡಿ ಕಟ್ ಮಾಡ್ಕೊಂಡು ತಿಂದ್ಬಿಟ್ಟಿದ್ವಿ. ಸೊ ಹಣ್ಣು ಚೆನ್ನಾಗಿತ್ತು, ಹಣ್ಣಾಗಿತ್ತು ಅಂದ್ಬಿಟ್ಟು ಏಳು ಎಂಟು ಹಣ್ಣು ಎಲ್ಲ ಖಾಲಿ ಮಾಡಿದ್ದೀವಿ. ನಮ್ಮ ಮನೆಯವ್ರಿಗೆ ಆಮೇಲೆ ಕಂಡಕ್ಟರ್ ಫೋನ್ ಮಾಡಿ ಇದು ನಿಮ್ಮದೆಲ್ಲ ಬೇರೆದು ಅಂತ ಹೇಳಿದ್ರು. ಸೊ ಹಂಗಾಗಿ ಇವತ್ತೆಲ್ಲ ಕಾಮಿಡಿ. ನನ್ನ ಮಗ ಅಂತೂ ನಮ್ಮ ಮಾಮ ಕಳಿಸಿರೋದು ಅಂತ ಖುಷಿಯಿಂದ ಕುಣ್ದಾಡ್ಕೊಂಡು ತಿಂತಾಯಿದ್ದ. ನಾವು ಕೂಡ ಎಲ್ಲ ಚೆನ್ನಾಗಿ ತಿಂದ್ಬಿಟ್ವಿ. ಇವಾಗ ನೋಡಿ, ನಾವೇನು ಹಣ್ಣು ತೊಗೊಂಡಿದ್ದೀವಿ ಅಂತ ಕಂಡಕ್ಟರ್ಗೆ ಏನು ಹೇಳಲಿಲ್ಲ, ಹಂಗೆ ಬಾಕ್ಸ್ನ ವಾಪಸ್ ಪ್ಯಾಕ್ ಮಾಡಿ ಕೊಟ್ಟು ಕಳ್ಸಿದ್ದೀವಿ. ಸೊ ಈಗ ಮತ್ತೆ ನಮ್ಮಣ್ಣ ಕಳಿಸಿರೋ ಹಣ್ಣು ನಮ್ಮ ಮನೆಗೆ ಬರುತ್ತೆ. ಸೊ ಇದೊಂಥರ ಇವತ್ತೆಲ್ಲ ಫನ್ನಿ ಆಗಿತ್ತು, ನಕ್ಕು ನಕ್ಕು ಸಾಕಾಯಿತು. ನನ್ನ ಮಗ ನೋಡಿ ಇಲ್ಲಿ, ಅಯ್ಯೋ ಮಾಮ ಕಳಿಸಿರೋದಂತ ಕುಣ್ದಾಡ್ಕೊಂಡು ಹಣ್ಣು ತಿಂತಾ ಇದ್ದಾನೆ. ಸೊ ಹಣ್ಣಂತೂ ಚೆನ್ನಾಗಿತ್ತು, ಮನೆಯವರೆಲ್ಲ ತಿಂದಿದ್ದೀವಿ. ಸೊ ಪಾಪ ಯಾರೋ ಬಾಕ್ಸ್ನವ್ರು ಬೈಕೋಬಾರ್ದು ನಮಗೆ ಅಂದ್ಬಿಟ್ಟು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೂ ಯಾರಿಗಾದ್ರೂ ಇದೇ ಥರ ಆಗಿದ್ದರೆ ಸೊ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಈಗ ನಾವೆಲ್ಲ ಹಣ್ಣು ತಿನ್ನೋ ಅಷ್ಟರಲ್ಲಿ ಫೋನ್ ಬಂದಿತ್ತು, ನಮ್ಮ ಮನೆಯವ್ರು ಹೋಗಿ ಬಾಕ್ಸ್ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋಕ್ಕೆ ಹೋಗಿದ್ರು. ಈಗ ಅದು ಕೂಡ ಬಾಕ್ಸ್ ಅನ್ಬಾಕ್ಸ್ ಮಾಡ್ತಾ ಇದ್ದಾನೆ ನನ್ನ ಮಗ. ನಾ ಹಣ್ಣು ಇದು ಬಾದಾಮಿ ಹಣ್ಣು ಕಳಿಸಿದ್ರು ನಮ್ಮ ಅಣ್ಣ. ಸೊ ಒಂದು ಹಣ್ಣು ಎರಡು ಹಣ್ಣು ಹಾಕ್ಬೋದು, ಅಷ್ಟು ದಪ್ಪವಾಗಿ ಚೆನ್ನಾಗಿತ್ತು. ಸೊ ನಾನು ಇನ್ನೂ ಹಣ್ಣು ಚೆಕ್ ಮಾಡ್ತಾ ಇದ್ದೀನಿ, ಅಷ್ಟರಲ್ಲಾಗಲೇ ನನ್ನ ಮಗ ಒಳಗಡೆ ಹೋಗಿ ಹಣ್ಣು ಕಟ್ ಮಾಡಿ ಒಂದು ಕಾಯಿನೇ ಕಟ್ ಮಾಡಿದ್ದಾನೆ, ಅದು ಕೂಡ ಹಣ್ಣು ಸ್ವೀಟ್ ಆಗಿತ್ತು. ನೋಡಿ ಅಲ್ಲಿ ನನ್ನ ಮಗ ಯಾವ ರೀತಿ ತಿಂತಾನೆ ಅಂತ. ಅವನಂತೂ ಮಾವಿನ ಹಣ್ಣಿಗೆ ಜೈ, ನಮ್ಮ ಮಾಮಂಗೆ ಜೈ ಅಂತ ಹೇಳಿ ಹಣ್ಣು ತಿಂದಿದ್ದಾನೆ. ಯಾರಿಗೆಲ್ಲ ಮಾವಿನ ಹಣ್ಣು ಇಷ್ಟ, ಸೊ ವಿಡಿಯೋ ನೋಡೋದು ಮಿಸ್ ಮಾಡಬೇಡಿ. Thank you for watching.